malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಕರ್ನಾಟಕದ ಮೂವರು ಬಲಿಯಾಗಿದ್ದು, ಅವರ ಪಾರ್ಥಿವ ಶರೀರಗಳು ರಾಜ್ಯದ ರಾಜ್ಯವನ್ನು ಮುಟ್ಟಿದ್ದು, ಅವರ ಜೊತೆಗೆ ಒಂದು ನೂರ ಎಪ್ಪತ್ತೇಳು ಜನ ಕನ್ನಡಿಗರು ಪ್ರವಾಸದಲ್ಲಿ ಇದ್ದರು. ಇವರೆಲ್ಲರೂ ತಮ್ಮ ಪ್ರವಾಸವನ್ನು ಮೊಟಕುಗೊಳಿಸಿ ಸುರಕ್ಷಿತವಾಗಿ ಬಂದು ತಲುಪಿದ್ದಾರೆ. ಇದರಲ್ಲಿ ಹತರಾಗಿರತಕ್ಕಂಥ ಬೆಂಗಳೂರಿನ ಭರತ್ ಭೂಷಣ್, ಶಿವಮೊಗ್ಗದ ಮಂಜುನಾಥ್ ರಾವ್, ಬೆಂಗಳೂರು ವಾಸದ ಆಂಧ್ರ ಮೂಲದ ಮಧುಸೂದನ್ ರಾವ್ ಇವರಿಗೆ ನಮ್ಮ ವಾಹಿನಿ ಮುಖಾಂತರ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದೆ. ಈ ಒಂದು ಜನರನ್ನ ರಾಜ್ಯಕ್ಕೆ ಮತ್ತೆ ತಿರುಗಿ ತರಿಸುವುದರಲ್ಲಿ ಬಹಳ ಮುತುವರ್ಜಿ ವಹಿಸಿ ಕರ್ನಾಟಕದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಬಹಳ ಒಳ್ಳೆಯ ಕೆಲಸವನ್ನು, ತಮ್ಮ ಕರ್ತವ್ಯವನ್ನು ಚಾಚು ತಪ್ಪದೆ ಮಾಡಿದರು. ಅವರ ಸಹಾಯದಿಂದ ಪ್ರವಾಸಿಗರಿಗೆ ಒಳ್ಳೆಯ ಅನುಕೂಲ ಆಯಿತು, ಎಲ್ಲರೂ ಬಂದು ತಲುಪಿದರು. ಈಗ ಮತ್ತೊಂದಂದರೆ, ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ ಮೇ ಐದರಿಂದ ಮೇ ಹದಿನೇಳರವರೆಗೆ ಗಣತಿ ಮಾಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭವಾಗಿದೆ. ಈ ಒಂದು ಒಳ ಮೀಸಲಾತಿಯನ್ನು ಸಮೀಕ್ಷೆ ಮಾಡಲಿಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದ ಒಳ ಮೀಸಲಾತಿಗಾಗಿ ರಚಿಸಿರುವ ಆಯೋಗದ ಶಿಫಾರಸ್ಸಿನ ಮೇರೆಗೆ ಇದನ್ನು ಜಾತಿ ಪರಿಷ್ಕೃತ ಜಾತಿ ಬ ಜಾ ಪರಿಶಿಷ್ಟರ ಜಾತಿ ಮತ್ತು ಪರಿಶಿಷ್ಟ ಉಪಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಕರ್ ಕರ್ಕೊಂಡಿದ್ದಾರೆ. ರಾಜ್ಯ ಮಟ್ಟದ ಸಮನ್ವಯ ಸಮಿತಿಗೆ ಅಧ್ಯಕ್ಷರಾಗಿ ಅಭಿವೃದ್ಧಿ ಆಯುಕ್ತರಾಗಿರ್ತಕ್ಕಂಥ ಉಮಾ ಮಹಾದೇವನ್ ಅವರು ಇದರ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅವರು ಎಲ್ಲ ಜಿಲ್ಲಾಧಿಕಾರಿಗಳು, ಎಲ್ಲ ಎಸ್ ಪಿಗಳು ಹಾಗೂ ಎಲ್ಲ ಜಿಲ್ಲಾ ಪಂಚಾಯತಿ ಸಿ ಒಗಳ ಜೊತೆಗೆ ಸಂಯೋಗದೊಂದಿಗೆ ಸುಮಾರು ಎಪ್ಪತ್ತೆಂಟು ಸಾವಿರ ಗಣತಿದಾರರನ್ನು ನೇಮಕ ಮಾಡಿದ್ದಾರೆ.
ಹದಿನೇಳರವರೆಗೆ ಇವರು ಪ್ರತಿ ಮನೆಗೂ ಸಹಿತ ಬಂದು ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಇದರಲ್ಲಿ ಎರಡು ಥರ ಗಣತಿ ಮಾಡ್ತಾ ಇದ್ದಾರೆ. ಆನ್ಲೈನ್ನಲ್ಲೂ ಸಹಿತ ನೀವು ಹಾಕ್ಬೋದು. ಆನ್ಲೈನಲ್ಲಿ ಹಾಕಬೇಕಾದ್ರೆ ಕಂಪಲ್ಸರಿ ಆರ್ ಡಿ ಅಂತೇಳಿ, ಅಂದರೆ ನಿಮ್ಮ ಭಾಗದ ತಹಸೀಲ್ದಾರಿಂದ ಪಡೆದಿರ್ತಕ್ಕಂಥ ಅಧಿಕೃತ ಪ್ರಮಾಣ ಪತ್ರವನ್ನು ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ಕ ಅದನ್ನು ದೃಢೀಕರಿಸಿ ಆನ್ಲೈನ್ನಲ್ಲಿ ಹಾಕಿ ಇದನ್ನು ಮಾಡ್ಕೋಬೋದು. ಆಮೇಲೆ ನಿಮ್ಮ ಮನೆಗೇನ ಬಂದಿರ್ತಾರಲ್ಲ, ಅವರಿಗೆ ತಾವು ಪರಿಶಿಷ್ಟರಾಗಿದ್ದರೂ ಸಹಿತ ತಮ್ಮ ಜಾತಿಯ ಪ್ರಮಾಣ ಪತ್ರವನ್ನು ಅವರಿಗೆ ಕಣ್ಣು ಇದು ಕಡ್ಡಾಯವಾಗಿ ತೋರಿಸ್ಬೇಕು ಅನ್ನುವಂಥ ನಿಯಮಾವಳಿ ಇಲ್ಲ. ನೀವೇನು ಹೇಳ್ತೀರೋ ಅದನ್ನು ಬರ್ಕೋತಾರೆ. ನಿಮ್ದು ಯಾವ ಉಪಜಾತಿ ಅಂತ ಹೇಳ್ತೀರೋ ಅದನ್ನೇ ಬರ್ಕೋತಾರೆ. ಅದಕ್ಕೆ ಯಾವುದೇ ಥರದ ಕಡ್ಡಾಯ ಇಲ್ಲ. ಆನ್ಲೈನ್ ಮೇಲೆ ಮಾಡೋದಕ್ಕೆ ಮಾತ್ರ ಆರ್ ಡಿ ಅಂದರೆ ಆ ಪ್ರಮಾಣ ಪತ್ರ ಕಡ್ಡಾಯವಾಗಿದೆ. ಇದಕ್ಕೆ ಸಮೀಕ್ಷೆ ಅಂತ ಕರ್ಕೊಂಡಿದ್ದಾರೆ. ಆದರೆ ಜಾತಿಯ ವಿಷಯ ಬಂದಾಗ ವ್ಯಕ್ತಿಯನ್ನು ಕೇಳಿ ದಾಖಲಿಸಿಕೊಳ್ಳುವಂಥ ಇದೊಂದು ಸಮೀಕ್ಷೆ ಏನಿದೆ, ಇದು ನಿಖರವಾಗಿ ಆಗೋದಿಲ್ಲ. ಜಾತಿಯ ವಿಷಯವನ್ನು ದಾಖಲೆಯನ್ನು ನೋಡನ ದಾಖಲಿಸಿಕೊಳ್ಬೇಕಾಗತ್ತೆ. ಈಗ ಈಗ ಆಧಾರ್ ಕಾರ್ಡ್ನಲ್ಲಿ ನೀವು ನಿಮ್ಮ ಜನ್ಮ ದಾಖಲೆಯನ್ನು ಹೇಳಿದರೆ ಅದು ಬರ್ಕೊಳ್ಳೋದಿಲ್ಲ. ನಿಮ್ಮ ಜನ್ಮ ದಾಖಲೆ ಎಷ್ಟು ರೀ ಅಂತೇಳಿ ಕೇಳಿದ ತಕ್ಷಣ ನೀವು ಹೇಳ್ತಿರಲ್ಲ, ಅದನ್ನು ಬರ್ಕೊಳ್ಳೋದಿಲ್ಲ. ಜನ್ಮ ದಾಖಲೆಗೆ ನಿಖರವಾದಂಥ ಸಾಕ್ಷ್ಯಾಧಾರವನ್ನು ನೀವು ಕೊಟ್ಟಾಗನ ಅದನ್ನು ನೋಡಿ ದೃಢೀಕರಿಸಿ ಆಮೇಲೆ ಅದನ್ನು ಬರ್ಕೋತಾರೆ. ಆದರೆ ಇಲ್ಲಿ ಒಳ ಮೀಸಲಾತಿಗಾಗಿ ಮಾಡ್ತಕ್ಕಂಥ ಈ ಸಮೀಕ್ಷೆಗೆ ನಿಮ್ಮ ಪರಿಶಿಷ್ಟರ ಜಾತಿ ಪ್ರಮಾಣ ಪತ್ರವನ್ನು ಕಡ್ಡಾಯ ಇಲ್ಲ, ನೋಡೋದು ಕಡ್ಡಾಯವಲ್ಲ. ನೀವೇನು ಹೇಳ್ತೀರೋ ಅದನ್ನೇ ಬರ್ಕೊಳ್ಳೋದು. ಅಂದರೆ ಪರಿಶಿಷ್ಟರ ದುರ್ಬಳಕೆಯನ್ನು ಜನಸಾಮಾನ್ಯರು ಸಹಿತ ನಾವು ಪರಿಶಿಷ್ಟರು ಅಂತ ಹೇಳಿದರೆ ಅದನ್ನು ಇವರು ಜಾತಿ ಪ್ರಮಾಣ ಪತ್ರವನ್ನು ನೋಡೋದು ಕಡ್ಡಾಯ ಅಲ್ಲ ಅಂದಮೇಲೆ ಅವ್ರು ಏನು ಹೇಳ್ತಾರೋ ಅದನ್ನು ಬರ್ಕೋಬೇಕಲ್ಲ. ಇದು ಜಾತಿಯ ಗಣತಿ ಹೆಂಗಾಗತ್ತೆ, ನಿಖರವಾದಂಥ ಮಾಹಿತಿ ಹೆಂಗೆ ಬರುತ್ತೆ? ಈಗಾಗಲೇ ಎರಡು ಸಾವಿರದ ಹದಿನೈದರ ಸಾಮಾಜಿಕ ಸಮೀಕ್ಷೆ ಏನಿದೆ ಅದರಲ್ಲಿ ಪರಿಶಿಷ್ಟ ಜಾತಿ, ಮುಸ್ಲಿಮರು, ಆಮೇಲೆ ಕುರುಬ ಸಮಾಜ, ಮೂರು ಸಮಾಜಗಳನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ಸಮಾಜಗಳು ನಮ್ಮ ಅಂಕಿ ಸಂಖ್ಯೆಗಳು ವ್ಯತ್ಯಾಸ ಆಗಿದ್ದಾವೆ, ನಾವು ಅಷ್ಟಿಲ್ಲ ಅಂಥೇಳಿ ಎಲ್ಲರೂ ಅದನ್ನು ವಿರೋಧಿಸ್ತಾ ಇದ್ದಾರೆ. ನಾವು ನಮ್ಮ ಒಂದು ವಾಹಿನಿಯ ಮುಖಾಂತರ ನಾವು ಪದೇ ಪದೇ ಇದ್ರ ಬಗ್ಗೆ ಸಮೀಕ್ಷೆಗಳನ್ನು, ಹೋರಾಟವನ್ನು ಮಾಡ್ತಾ ಇದ್ದೇವೆ ಅಥವಾ ವರದಿಗಳನ್ನು ಕೊಡ್ತಾ ಇದ್ದೇವೆ. ಏನು ಉದ್ದೇಶ ಏನಂದ್ರೆ, ಇಲ್ಲಿ ನೋಡಿ, ಎರಡ್ ಸಾವಿರದ ಹದಿನೈದರ ಒಂದು ಸಮೀಕ್ಷೆಯಲ್ಲಿ ಏನು ಹೇಳ್ಕೊಂಡ್ರು, ಪರಿಶಿಷ್ಟರು, ಮುಸಲ್ಮಾನರು, ಆಮೇಲೆ ಕುರುಬ ಸಮಾಜ, ಮೂರು ಸಮಾಜಗಳನ್ನು ಹೊರತುಪಡಿಸಿ ಇನ್ನುಳಿದ ರಾಜ್ಯದ ಎಲ್ಲ ಸಮಾಜಗಳು ಅವರು ನಮ್ಮ ಸಂಖ್ಯೆಗೆ ಎಷ್ಟಿರಬೇಕಾಗಿತ್ತು ಅಷ್ಟನ್ನು ತೋರಿಸಿಲ್ಲ, ಅದರಲ್ಲಿ ಬಹಳ ಅನ್ಯಾಯ ಆಗಿದೆ ಅಂತಕ್ಕಂಥ ಕೂಗು ಅವ್ರದ್ದಿತ್ತು. ಈ ಮೂರು ಸಮಾಜಗಳು ಮಾತ್ರ ಅದರಲ್ಲಿ ತೃಪ್ತಿ ಇದ್ದಾವೆ. ಹೋಗಲಿ, ಏನಾದರೂ ಇರಲಿ, ಯಾರು ಎಷ್ಟಾದರೂ ಇರಲಿ, ನಮ್ಮ ವಿಚಾರ ಏನಂದರೆ, ಒಮ್ಮೆ ಜಾತಿಯ ವಿಷಯ ಬಂದಾಗ, ಜಾತಿಯ ಗಣತಿಯನ್ನು ಮಾಡಬೇಕಾದಾಗ ಜಾತಿಯ ದಾಖಲೆಯನ್ನು ಹೆಂಗೆ ಇವರು ಹೆಂಗೆ ಜನ್ಮ ದಾಖಲೆಯನ್ನು ಹೆಂಗೆ ನೋಡಿಕೊಂಡು ದಾಖಲಿಸಿಕೊಂಡ್ರು, ಅದೇ ರೀತಿ ಜಾತಿಯ ದಾಖಲೆಯನ್ನ, ದೃಢೀಕೃತವಾದ ದಾಖಲೆಯನ್ನು ನೋಡಿಕೊಂಡನ ಮಾಡಬೇಕು. ಆದರೆ ಪರಿಶಿಷ್ಟರಲ್ಲಿಯೂ ಸಹಿತ ದಾಖಲೆಯನ್ನು ತೋರಿಸ್ಬೇಕಾದಂಥ ಅಗತ್ಯ ಇಲ್ಲ ಅಂತೇಳಿ ಅನ್ನುವಂಥದ್ದು ಏನೈತಲ್ಲ, ಇದೊಂಥರ ವಿಪರ್ಯಾಸವಾದಂಥದ್ದು. ಇದರಲ್ಲಿ ಜನಸಾಮಾನ್ಯರು ಬೇರೆಯವರು ಸಹಿತ ನಾವು ಈ ಜಾ ಪರಿಶಿಷ್ಟ ಜಾತಿಯವರು, ನಾವು ಇಂಥ ಉಪಜಾತಿಯವರು ಅಂತ ಹೇಳಿದರೆ ಇವ್ರು ಬರ್ಕೊಳ್ತಾರೆ. ಅಂದಾಗ ಅದೇ ವ್ಯಕ್ತಿಯನ್ನ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಏನು ಅಂತ ಇದ್ದೇವೆ ಅಂದರೆ, ನೀವು ಮಾಡ್ತಾ ಇರೋದೇನಿದೆ, ಸರ್ಕಾರದ ಹಣಕಾಸಿನ ಅನು ಅನುದಾನದಲ್ಲಿ ಇದನ್ನು ಮಾಡ್ತಾ ಇದ್ದೀರಿ, ಸಾರ್ವಜನಿಕ ಅನುದಾನದಲ್ಲಿ ಇದನ್ನು ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀರಲ್ಲ, ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವ ಸಲುವಾಗಿ ದೃಢೀಕೃತ ದಾಖಲೆಗಳನ್ನು ಆಧರಿಸಿ ಮಾಡಿ ಜನಗಣತಿ ಮಾಡಬೇಕಾಗಿದೆ, ಸಾಮಾಜಿಕ ಸಮೀಕ್ಷೆ ಮಾಡಬೇಕಾಗಿದೆ, ಜಾತಿ ಗಣತಿಯನ್ನು ಮಾಡಬೇಕಾಗಿದೆ. ಅಂದಾಗ ಮಾಡೋದನ್ನು ಮಾಡ್ತಿರಲ್ಲ, ಸರ್ಕಾರದ ಖರ್ಚಿನಲ್ಲಿ ಮಾಡ್ತಿರಲ್ಲ, ಮಾಡಬೇಕಾದ್ರೆ ಆಧಾರ್ ಕಾರ್ಡಿಗೆ ಇದನ್ನು ಲಿಂಕ್ ಮಾಡುವಂಥ ಕೆಲಸ ಮಾಡಿ. ಅವನ ಧರ್ಮ ಯಾವುದು ದೃಢೀಕರಿಸಿ ದಾಖಲಿಸಿಕೊಳ್ಳಿ, ಅವನ ಜಾತಿ ಯಾವುದು ದೃಢೀಕರಿಸಿ ದಾಖಲಿಸಿಕೊಳ್ಳಿ, ಅವನ ಉಪಜಾತಿ ಯಾವುದು ದಾಖಲಿಸಿಕೊಳ್ಳಿ, ಅವನ ಶಿಕ್ಷಣ ಏನಾಗಿದೆ, ಅವನ ಉದ್ಯೋಗ ಏನಾಗಿದೆ, ಅವನ ಹೆಂಡತಿ ಹೆಸರೇನು, ಅವನ ರಕ್ತದ ಗುಂಪೇನು, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಅದೇ ವ್ಯಕ್ತಿನೇ ಸಿಗಬೇಕಲ್ಲ. ಈ ಆಧಾರ್ ಕಾರ್ಡ್ಗಳು ಎಲ್ಲ ಎಲ್ಲ ಜನಸಾಮಾನ್ಯರಿಗೆ ನೈಂಟಿ ನೈನ್ ಪರ್ಸೆಂಟ್ ಆಲ್ರೆಡಿ ಇದ್ದಾವೆ. ಈ ವ್ಯಕ್ತಿಗೆ ಆಧಾರ್ ಕಾರ್ಡ್ ಇಲ್ಲ ಅಂತಿಲ್ಲ.
ಆ ಪ್ರತಿ ವ್ಯಕ್ತಿಯೂ ಸಹಿತ ಒಂದು ಧರ್ಮಕ್ಕೆ ಅಂಟ್ಕೊಂಡಿರ್ತಾನೆ, ಒಂದು ಜಾತಿಗೆ ಅಂಟ್ಕೊಂಡಿರ್ತಾನೆ, ಒಂದು ಉದ್ಯೋಗಕ್ಕೆ ಅಂಟ್ಕೊಂಡಿರ್ತಾನೆ, ಒಂದು ಶಿಕ್ಷಣ ಪಡ್ಕೊಂಡಿರ್ತಾನೆ. ಈ ಎಲ್ಲ ಮಾಹಿತಿಗಳು ಬರಲಿ. ರೆವಿನ್ಯೂ ಇಲಾಖೆಯ ಎಲ್ಲ ಮಾಹಿತಿಗಳನ್ನು ಸಹಿತ ನೀವು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ತಾ ಇದ್ದೀರಿ, ರೇಷನ್ ಕಾರ್ಡ್ ಮಾಡ್ತೀರಿ, ಬ್ಯಾಂಕ್ ಪಾಸ್ಬುಕ್ ಮಾಡ್ತೀರಿ. ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡದೇ ಇರತಕ್ಕಂಥವ್ರಿಗೆ ಕೇಂದ್ರ ಸರ್ಕಾರವೇ ಒಂದು ಸಾವಿರ ರೂಪಾಯಿ ದಂಡ ಹಾಕ್ತಾ ಇದೆ, ಹಾಕಿದೆ. ಮತ್ತೆ ಆಧಾರ್ ಕಾರ್ಡ್ ಯಾಕೆ ಬೇಕಾಗಿತ್ತು ಇವರಿಗೆ? ಅದಕ್ಕೆ ಲಿಂಕ್ ಮಾಡೋದಕ್ಕೆ ಬೇಕು. ಆದರೆ ಜಾತಿಯನ್ನ ಲಿಂಕ್ ಮಾಡೋದಕ್ಕೆ ಮಾತ್ರ ಇಲ್ಲಿಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಯಾಕೆ ಮಾಡಬಾರ್ದು? ಯಾಕೆ ಆತ್ಮವಿಶ್ವಾಸ ಇಲ್ವಾ? ನೀವು ಮಾಡಿದಂಥ ಸಮೀಕ್ಷೆಯಲ್ಲಿ ಈಗ ಅವರೆಲ್ಲ ಹೇಳ್ತಾ ಇದ್ದಾರೆ ನಮ್ಗೆ ಜನ ಕಡಿಮೆ ಆಗಿದ್ದಾರೆ ಅಂತ ಕೆಲವ್ರು ಹೇಳ್ತಾರೆ, ನಮ್ಮ ಜನ ಹೆಚ್ಚಾಗಿದ್ದಾರೆ ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ತೃಪ್ತಿ ಪಡ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದಾರೆ. ಅವ್ರಿಗೇನು ಉತ್ತರ ಕೊಡ್ತೀರಿ ನೀವು? ನಿಮ್ಗೆ ಒಂದೇ ಒಂದು ಆಧಾರ ಇದೆ, ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿ ಈ ಜನರನ್ನ ಜನರ ಸಂಖ್ಯೆ ಸಂಖ್ಯೆಯನ್ನ ಸರಿದೂಗಿಸ್ಬೇಕಾಗಿದೆ. ಹೋಗ್ಲಿ, ಪರಿಶಿಷ್ಟರನ್ನು ಸಹಿತ ಜಾತಿ ದಾಖಲೆಯನ್ನು ನೋಡುವಂಗಿಲ್ಲ ಅಂತಂದ್ರೆ ನೀವು ಏನ್ ಮಾಡಕ್ ಹೊಟ್ಟಿದ್ರಿ ಸಾರ್ವಜನಿಕ ದ ದುಡ್ಡು ಹಣ ಅನುದಾನದಲ್ಲಿ ಅಂತ ಕೇಳಬೇಕಾಗ್ತದೆ. ನಮಗೇನು ಯಾರ ಪರಿಶಿಷ್ಟ ಜಾತಿಯವರಿಗೆ ಯಾರಿಗೂ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು. ಆದರೆ ಯಾರು ಯಾವ ಜಾತಿಯವರು ಅಂತಕ್ಕಂಥ ಸ್ಪಷ್ಟ ಅಭಿಪ್ರಾಯ, ದೃಢೀಕೃತ ಅಭಿಪ್ರಾಯ, ದಾಖಲಾತ್ಮಕವಾದಂಥ ಅಭಿಪ್ರಾಯ ಸಿಗಬೇಕು. ಹಂಗೇನಾರ ಆಗಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಒಂದೇ ನಮಗೆ ಅನುಕೂಲ ಇರತಕ್ಕಂಥದ್ದು. ಇದನ್ನ ಪದೇ ಪದೇ ಮಾಡಬೇಕಾದಂಥ ಅಗತ್ಯನೇ ಇಲ್ಲ. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಅಂತ ಮಾಡ್ತಾರೆ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಅದಕ್ಕೆ, ಆದ್ರೆ ಅಗತ್ಯನೇ ಇಲ್ಲ. ಈಗ ಇಪ್ಪತ್ತೊಂದರಲ್ಲಿ ಆಗ್ಬೇಕಾದಂಥ ಜನಗಣತಿ ಈಗೂ ಆಗಿಲ್ಲ. ಈಗೇನು ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಇಚ್ಛಾಶಕ್ತಿ ವ್ಯಕ್ತ ಮಾಡಿದೆ. ಅದಕ್ಕೆ ಎಂಬತ್ತೈದು ಸಾವಿರ ಕೋಟಿಗಿಂತಲೂ ಹೆಚ್ಚಿಗೆ ಖರ್ಚು ಬರ್ತಾ ಇದೆ. ಆದ್ರೆ ಇದನ್ನ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಕೊಂಡ್ಬಿಟ್ರೆ ಜನಸಾಮಾನ್ಯರು ತಾವೇ ಮಾಡ್ತಾರೆ, ಅಧಿಕೃತ ದಾಖಲೆಗಳನ್ನ ಅವರೇ ತೋರಿಸ್ಕೊತಾರೆ. ನೀವ್ ಯಾಕೆ ಮನೆ ಮನೆಗೆ ಅಡ್ಡಾಡಿ ಎಪ್ಪತ್ತೆಂಟು ಸಾವಿರ ಮಂದಿನ ಕರ್ಕೊಂಡು ಹೋಗಿ ಸಾರ್ವಜನಿಕರ ದುಡ್ಡಿನಲ್ಲಿ ಇದನ್ನ ಮೋಜು ಮಜಲು ಮಾಡ್ಬೇಕಾದಂತ ಅಗತ್ಯ ಇದೆ. ಅದಕ್ಕೆ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಉಮಾ ಮಹಾದೇವನ್ನವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಇಷ್ಟೆಲ್ಲ ಕಷ್ಟಪಡಬೇಡಿ. ಈ ವಿಷಯದಲ್ಲಿ ಕಂದಾಯ ಸಚಿವರಾಗಿರ್ತಕ್ಕಂಥ ಆ ಈ ಕೃಷ್ಣ ಬೈರೇಗೌಡರನ್ನ ಭೇಟಿಯಾಗಿ ಭೇಟಿಯಾಗಿ ಅವರೆಲ್ಲ ತಮ್ಮ ಕಂದಾಯದ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಕೊಂಡಿದ್ದಾರೆ. ದೃಢೀಕೃತವಾದಂಥ ಮಾಹಿತಿಯನ್ನು ಲಿಂಕ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಜನ್ಮ ದಾಖಲೆಯನ್ನ ದಾಖಲಿಸಬೇಕಾದಾಗ ಹೆಂಗೆ ದೃಢೀಕೃತ ಮಾಹಿತಿಯನ್ನು ತೋರಿಸಿ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡ್ಕೋತಾರೋ ಅದನ್ನೇ ಅವ್ರ ಧರ್ಮ ಏನಿದೆ, ಅವ್ರ ಜಾತಿ ಏನಿದೆ, ಅವ್ರ ಉಪಜಾತಿ ಏನಿದೆ, ಅವರ ಶಿಕ್ಷಣ ಏನಿದೆ, ಅವ್ರ ಉದ್ಯೋಗ ಏನಿದೆ, ಅವರ ರಕ್ತದ ಗುಂಪು ಏನಿದೆ, ಅವ್ರ ಹೆಂಡತಿ ಹೆಸರು ಏನಿದೆ, ಇನ್ನೂ ಹಲವು ಮಾಹಿತಿಗಳನ್ನು ಸಹಿತ ನೀವು ಆಧಾರ್ ಕಾರ್ಡಿನ ಮೂಲಕ ದೃಢೀಕೃತ ದಾಖಲೆಯನ್ನು ಪರಿಶೀಲಿಸಿ ದೃಢೀಕರಿಸಿ ದಾಖಲಿಸುವುದರ ಮೂಲಕ ಸ್ಪಷ್ಟವಾದಂಥ ಒಂದು ನಿಖರವಾದಂಥ ಒಂದು ಮಾಹಿತಿಯನ್ನು ದಾಖಲಿಸಿಕೊಳ್ಬೇಕಾಗಿದೆ. ಉಪಜಾತಿಯ ದಾಖಲೆಗಳು ಆಧಾರ್ ಕಾರ್ಡ್ನಲ್ಲಿ ಸೇರಬೇಕಾಗಿದ್ದು ಅತಿ ಅವಶ್ಯ ಇದೆ. ಎಲ್ಲರಿಗೂ ಒಂದು ಪ್ರಮುಖ ಜಾತಿ ಅಂತಿದೆ, ಮತ್ತೊಂದು ಉಪಜಾತಿ ಅಂತಿದೆ, ಪ್ರತಿ ವ್ಯಕ್ತಿಗೂ ಧರ್ಮ ಅಂತಿದೆ. ಇವನ್ನೆಲ್ಲಾನು ಯಾಕೆ ನಾವು ಹಾಗೆ ಬಿಡಬೇಕು? ಆಮೇಲೆ ಜಾತಿ ದಾಖಲೆಯನ್ನು ನೋಡದೆ ನೋಡ ನೋಡ ನೋಡಲೇನ ನೀವು ದಾಖಲಿಸ್ಕೊಳ್ಳೋದಾದ್ರೆ ನೀವು ಮನೆಗೆ ಬರುವ ಅಗತ್ಯ ಏನಿದೆ? ಅಲ್ಲೇ ಕುಂತ್ಕೊಂಡೇ ಮಾಡಿಬಿಡಿ. ಹೆಂಗ್ ಮಾಡಿದ್ರಲ್ಲ ಈಗ ಸಾಮಾಜಿಕ ಸಮೀಕ್ಷೆ ಅಂತ ಎರಡ್ ಎರಡ್ ಸಾವಿರದ ಹದಿನೈದನ್ನ ಏನ್ ಮಾಡಿದ್ರಲ್ಲ, ಹಂಗೆ ಇದನ್ನು ಮಾಡ್ಕೊಂಡ್ಬಿಡಿ. ಯಾಕೆ ಮನೆ ಮನೆಗೆ ಬಿಡುವ ಬರುವಂತ ಪ್ರಯಾಸ ಮಾಡ್ಕೋತೀರಿ? ಭತ್ತ ಅಷ್ಟು ಕುಂತ್ಕೊಂಡು ಅಲ್ಲೇ ಕುಂತ್ಕೊಂಡು ಹಾಕೊಂಡ್ಬಿಡಿ. ಅಲ್ಲ ರೀ, ಮನೆಗೆ ಬರುವ ಉದ್ದೇಶ ಏನು ನಿಮ್ದು? ಜಾತಿ ದಾಖಲೆಯನ್ನು ಪರಿಶೀಲನೆ ಮಾಡುವಂಗಿಲ್ಲ ಅಂತಂದ್ರೆ ನಿಮ್ಮ ಅವಶ್ಯಕತೆ ಏನಿದೆ ರೀ ಮನೆಗೆ ಬರೋದು? ಬರುವ ಅಗತ್ಯನೇ ಇಲ್ಲ, ಅಲ್ಲೇ ಮಾಡ್ಕೊಂಡ್ಬಿಡಿ. ಹೆಂಗ್ ಮಾಡಿದ್ರಲ್ಲ ಇದನ್ನ, ಇಷ್ಟು ಅಷ್ಟು ಇಷ್ಟು ಇಷ್ಟು ಅಂತ ವ್ಯತ್ಯಾಸ ಮಾಡಿದ್ರಲ್ಲ, ಇದನ್ನು ಸಮರ್ಥಿಸ್ಕೊಂಡ್ ಬಿಡಿ. ಅದಕ್ಕೆ ನಾನು ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎಚ್ ಎನ್ ನಾಗಮೋಹನ ದಾಸ್ ಅವರನ್ನು ಸಹಿತ ವಿನಂತಿಸ್ಕೊಳ್ತೇನೆ. ನೀವು ಜಾತಿ ದಾಖಲೆಯನ್ನು ನೋಡದೆ, ಅದರಲ್ಲೂ ಪರಿಶಿಷ್ಟ ಜಾತಿಯ ಜನರ ದಾಖಲೆಗಳನ್ನು ಪರಿಶೀಲನೆನೇ ಮಾಡದೆ ಅವ್ರ ಮನೆಗೆ ಬಂದು ಏನ್ರಿ ಸಮೀಕ್ಷೆ ಮಾಡ್ಕೋತೀರಿ ನೀವು? ಜಾತಿಯನ್ನ ಕೇಳಿ ಬರ್ಕೊಳ್ಳುವಂಥದ್ದ? ಜಾತಿಯನ್ನ ದಾಖಲೆ ನೋಡಿ ದೃಢೀಕರಿಸಿ ದಾಖಲಿಸ್ಕೋಬೇಕು. ಅದನ್ನ ನೀವು ಏನು ಮಾಡ್ತಾ ಇದ್ದೀರಿ ನೋಡಿ. ಅದಕ್ಕೆ ನಾನು ಅಧ್ಯಕ್ಷರಲ್ಲಿ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಲ್ಲಿ ಮತ್ತು ಪದೇ ಪದೇ ವಿನಂತಿ ಮಾಡ್ಕೊಳ್ತೀನಿ, ಈ ವಿಷಯದಲ್ಲಿ ಅವಸರ ಮಾಡಬೇಡಿ. ನಿಜವಾದ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಆಗತ್ತೆ ಇದರಿಂದ. ಅವರೇ ಅಂತೇಳಿ ಗುರುತಿಸುವಂಥ ಒಂದು ವ್ಯವಸ್ಥೆ ಆಗಬೇಕು. ಅದಕ್ಕಾಗಿ ಅವ್ರಿಗೆಲ್ಲರಿಗೂ ಜಾತಿಯ ಪ್ರಮಾಣ ಪತ್ರಗಳಿದ್ದಾವೆ, ಆಧಾರ್ ಕಾರ್ಡ್ಗಳಿದ್ದಾವೆ, ಅದನ್ನೇ ನೋಡಿಕೊಂಡು ಮಾಡ್ಕೊಳ್ಳುವಂಥದ್ದು ಏನಿದೆ? ಇದು ಸಮಸ್ಯೆ ಬಂದಿರೋದು ಉಪಜಾತಿಗಳನ್ನು ದಾಖಲಿಸಿಕೊಳ್ಳುವಂಥದ್ದು, ಅದು ಸಹಿತ ಡಾಟಾ ನಿಮ್ಮಲ್ಲಿದೆ. ಆದರೆ ಎಲ್ಲಕ್ಕೂ ಸಹಿತ ಆಧಾರ್ ಕಾರ್ಡನ್ನು ಉಪಯೋಗಿಸಿಕೊಳ್ಳಿ. ಅದು ಆ ವಿಷಯ ಬಂದಾಗ ಅಷ್ಟೇ ಸುಪ್ರೀಂ ಕೋರ್ಟ್ ಒಪ್ಪುದಿಲ್ಲ, ಅದು ಇದು ಸುಪ್ರೀಂ ಕೋರ್ಟೇ ಹಾಕಿದೆಯಲ್ರಿ ದಂಡ ನಮಗೆ.
ಪ್ಯಾನ್ ಕಾರ್ಡನ್ನು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನೀವು ಇಷ್ಟು ದಂಡ ಕಟ್ಟಬೇಕು ಅಂತೇಳಿ. ದಂಡ ಕಟ್ಟಿದ ಮೇಲೆ ಸ್ವತಃ ನಾನೇ ದಂಡ ಕಟ್ಟಿದ್ದೀನಿ, ನಂದನ ಆಮೇಲೆ ಆಗಿದೆ. ಮತ್ತು ಇದಕ್ಕೆ ಯಾಕೆ ಮಾಡೋಕೆ ಬರುವುದಿಲ್ಲ? ಅದಕ್ಕೆ ದಯಮಾಡಿ ಇದರ ಬಗ್ಗೆ ಮೇಲ್ ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ಅಧ್ಯಕ್ಷರು ಉಮಾ ಮಹಾದೇವಣ್ಣವ್ರು ಇರ್ಬೋದು, ಆಮೇಲೆ ಈ ಸಮಿತಿಯ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇರ್ಬೋದು, ಇದನ್ನು ಇನ್ನೊಂದ್ಸಲ ಪರಿಶೀಲನೆ ಮಾಡಿ ಮಾಡಿ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಟ್ರೆ ಶಾಶ್ವತವಾದಂಥ ಒಂದು ವ್ಯವಸ್ಥೆ ಆಗತ್ತೆ. ಅವ್ರು ಎಲ್ಲೋ ಒಂದು ಕಡೆ ಅವ್ರ ಉಪಜಾತಿಯ ದಾಖಲೆಗಳು ಆಗ್ತವೆ, ಜಾತಿಯ ದಾಖಲೆಗಳು ಆಗ್ತವೆ, ಧರ್ಮದ ದಾಖಲೆಗಳು ಆಗ್ತವೆ, ಉದ್ಯೋಗದ ದಾಖಲೆ ಆಗ್ತತೆ, ಶಿಕ್ಷಣದ ದಾಖಲೆ ಆಗತ್ತೆ, ಸಾಮಾಜಿಕ ಸಮೀಕ್ಷೆ ತನ್ನಿಂದ ತಾನೇ ಬರುತ್ತೆ. ಒಳ ಮೀಸಲಾತಿಯನ್ನು ಕೊಡೋದಕ್ಕೂ ಸಹಿತ ಬಹಳ ಸುಲಭ ಆಗುತ್ತೆ ನಿಮಗೆಲ್ಲ. ಅದಕ್ಕಾಗಿ ದಯಮಾಡಿ ಇದನ್ನ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವಂಥ ನಿರ್ಧಾರವನ್ನ ಸರ್ಕಾರ ತಗೋಬೇಕು ಮತ್ತು ನೀವು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಸರ್ಕಾರಕ್ಕೆ ಸಲಹೆ ಕೊಡಬೇಕು. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೂ ಸಹಿತ ಈ ಒಂದು ವಾಹಿನಿಯ ಮೂಲಕ ನಾನು ವಿನಂತಿಸಿಕೊಳ್ತೀನಿ, ಈ ಜಾತಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯವನ್ನ ದೃಢೀಕೃತ ಆಧಾರಿತ ದಾಖಲೆಯೊಂದಿಗೆ ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.